ವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞಾ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಪರಮಪೂಜ್ಯ ಸಚ್ಚಿದಾನಂದ ಮಹಾಸ್ವಾಮಿಯವರಿಗೂ ಪರಮಪೂಜ್ಯ ನಿತ್ಯಾನಂದ ಭಾರತಿ ಮಹಾಸ್ವಾಮಿಯವರಿಗೂ ಅನೇಕ ನಮನಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿವರೆಗೆ ಪೂಜ್ಯರು ಶ್ರೀಮನ್ ನಿಜಗುಣ ಶ್ರೀಗಳವರ ಕೈವಲ್ಯ ಪದ್ಧತಿಯೊಳಗಿನ ನೀತಿ ಕ್ರಿಯಾಚಾರ್ಯ ಸ್ಥಳದ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ನೀಡಿದರು. ಹಿತವಾವುದಿಹ ಪರದೊಳು ಧರ್ಮರತಿ. ಮನುಷ್ಯನಿಗೆ ಈ ಲೋಕದಲ್ಲಿನೂ ಹಿತ ಆಗಿರಬೇಕು, ಪರಲೋಕದಲ್ಲಿನೂ ಕೂಡ ಹಿತ ಆಗಿರಬೇಕು. ಹಿತ ಅಂದರೆ ಸುಖ. ಪ್ರತಿಯೊಬ್ಬ ಮನುಷ್ಯನು ಬಯಸುವುದೇನು ಅಂದರೆ ಸುಖ. ನಾವು ಯಾವಾಗಲೂ ಸುಖವಾಗಿರಬೇಕು ಅಂತ ನಮ್ಮ ಇಚ್ಛಾದ. ಆ ಸುಖ ಯಾವುದರಿಂದ ಆಗ್ತದ? ಧರ್ಮಾತ್ ಸುಖಂ ಭವತಿ ಅಂತ ಒಂದು ಸ್ಮೃತಿ ವಾಕ್ಯದ. ಯಾರು ಧರ್ಮವನ್ನು ಮಾಡಿರ್ತಾರ ಆ ಧರ್ಮದಿಂದ ಈ ಲೋಕದಲ್ಲಿ ಅವರು ಯಾವಾಗಲೂ ಸುಖವಾಗಿರ್ತಾ ಇದ್ದಾರೆ ಅಂತ. ಅದಕ್ಕೆ ಧರ್ಮಾದರ್ಥ ಪ್ರಭವತೆ, ಧರ್ಮಾತ್ ಪ್ರಭವತೆ ಸುಖಂ, ಧರ್ಮೇಣ ಲಭತೆ ಸರ್ವಂ ಧರ್ಮಸಾರಮಿದಂ ಜಗತ್. ರಾಮಾಯಣದೊಳಗೆ ಅಯೋಧ್ಯಾಕಾಂಡದಲ್ಲಿ ಒಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಧರ್ಮಾದರ್ಥ ಪ್ರಭವತೆ. ಅರ್ಥ ಅಂದರೆ ಸಂಪತ್ತು. ನಾವೆಲ್ಲರೂ ಸಂಪತ್ತನ್ನು ಅಪೇಕ್ಷೆ ಮಾಡ್ತೀವಿ, ನಾವು ಭಾಳ ದುಡಿತೀವಿ, ಅದು ಸಂಪತ್ತಿನ ಸಲುವಾಗಿ ಭಾಳ ಪ್ರಯತ್ನ ಮಾಡ್ತೀವಿ. ಆದರೆ ನಮ್ಮಲ್ಲಿ ಧರ್ಮ ಇತ್ತು ಅಂತಂದ್ರೆ ಆ ಧರ್ಮದಿಂದ ನಮಗೆ ಸಂಪತ್ತನ್ನುವಂಥದ್ದು ಪ್ರಾಪ್ತಿಯಾಗ್ತದೆ. ನಮ್ಮಲ್ಲಿ ಅಧರ್ಮ ಇತ್ತು ಅಂತಂದ್ರೆ ನಾವು ಏನು ಪ್ರಯತ್ನ ಮಾಡಿದ್ರೂ ಕೂಡ ನಮಗೆ ಸಂಪತ್ತು ದೊರೆಯುವುದಿಲ್ಲ. ಮತ್ತು ಕೆಲವರಿಗೆ ಸಂಪತ್ತಿರ್ತದೆ, ಆದರೆ ಶಾಂತಿ ಇರಂಗಿಲ್ಲ, ಸುಖ ಇರಂಗಿಲ್ಲ. ಅದಕ್ಕಂದ್ರೆ ಅವರು ಧರ್ಮಾದರ್ಥ ಪ್ರಭವತೆ, ಧರ್ಮಾತ್ ಪ್ರಭವತೆ ಸುಖಂ ಅಂತ. ಧರ್ಮದಿಂದಲೇ ಸುಖ ಆಗ್ತದೆ, ಧರ್ಮದಿಂದಲೇ ಸಂಪತ್ ಪ್ರಾಪ್ತಿಯಾಗ್ತದೆ, ಮತ್ತು ಧರ್ಮದಿಂದಲೇ ಅಂತಃಕರಣ ಶುದ್ಧಿದ್ವಾರ ಜ್ಞಾನ ಪ್ರಾಪ್ತಿಯಾಗಿ ನಾವು ಮುಕ್ತರಾಗ್ತೀವಿ ಅಂತ.
ಇಹಲೋಕದ ಸುಖವನ್ನು ಕೊಡುವುದಲ್ಲದೆ ಪರಲೋಕದ ಸುಖನೂ ಕೊಡಲಿಕ್ಕೆ ಈ ಧರ್ಮ ಸಾಧನ ಆಗೈತಿ. ಬೇಡಪ್ಪ, ನಮಗೆ ಈ ಲೋಕದ ಭೋಗನೂ ಬೇಡ, ಪರಲೋಕದ ಭೋಗನೂ ಬೇಡ, ನಾನು ಇಲ್ಲೇ ಮುಕ್ತನಾಗಬೇಕು ಅನ್ನುವಂಥ ಮುಕ್ತಿ ಇಚ್ಛಾ ಇದ್ದದ್ದಾದರೆ, ನಾವು ನಿಷ್ಕಾಮವಾಗಿ ಧರ್ಮ ಕಾರ್ಯಗಳನ್ನು ಮಾಡಿದ್ದಾದರೆ, ನಮ್ಮ ಅಂತಃಕರಣ ಪರಿಶುದ್ಧವಾಗಿ ಆ ಶುದ್ಧವಾದ ಅಂತಃಕರಣದೊಳಗಿನ ಜ್ಞಾನೋದಯ ಆಗ್ತದೆ, ಜ್ಞಾನದ್ವಾರ ಮುಕ್ತಿಯನ್ನು ಪಡೀತಾ ಇದ್ದಾನೆ ಅಂತ. ಅದಕ್ಕೆ ಈ ಶರೀರದೊಳಗೆ ನಾವು ಯಾವಾಗಲೂ ಧರ್ಮ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಧರ್ಮದಿಂದಲೇ ನಮಗೆ ಇಹಪರದಲ್ಲಿ ಸುಖ ಆಗುವುದರಿಂದ ಯಪ್ರಾಪ್ಯ ದುಷ್ಪ್ರಾಪ್ಯ ಮಿದಂ ನರತ್ವಂ ಧರ್ಮಂನ ಯತ್ನೇನ ಕರೋತಿ ಮೂಢಃ ಕ್ಲೇಶ ಪ್ರಬಂಧೇನ ಸಲಬ್ಧಮಬ್ಧೌ ಚಿಂತಾಮಣಿಂ ಪಾತಯತಿ ಪ್ರಮಾದಾತ್ ಅಂತ ನೀತಿಕಾರ ಒಂದು ಶ್ಲೋಕದಲ್ಲಿ ಹೇಳಿಕೊಂಡು ಬರ್ತಾ ಇದ್ದಾನೆ. ಯಪ್ರಾಪ್ಯ ದುಷ್ಪ್ರಾಪ್ಯ ಮಿದಂ ನರತ್ವಂ. ನೋಡ್ರಿ, ಮನುಷ್ಯ ಜನ್ಮ ಬರುವುದೇ ಬಹಳ ದುರ್ಲಭ. ನಾವು ಪುನಃ ಮನುಷ್ಯರಾಗಿ ಹುಟ್ಟಿ ಬರ್ತೀವಿ ಅಂಥೇಳಿ ನಮಗೇನಾದರೂ ಭರವಸೆ ಅದೇನೋ? ಯಾಕೆಂದರೆ ಮನುಷ್ಯ ಜನ್ಮ ಬರಬೇಕು ಅಂತಂದರೆ ಪುಣ್ಯ ಪಾಪಗಳ ಮಿಶ್ರಣ ಇರಬೇಕು. ಭಾಳ ಪುಣ್ಯ ಮಾಡಿದ್ದೀವಿ ಅಂತಂದರೆ ನಾವು ದೇವತಾ ಜನ್ಮವನ್ನು ಪಡಿತೀವಿ. ಭಾಳ ಪಾಪ ಮಾಡಿದ್ದೀವಿ ಅಂತಂದರೆ ಕ್ರಿಮಿಕೀಟಾದಿ ಗಿಡ ಮರಗಳಾಗಿ ನಾವು ಹುಟ್ಟಿ ಬರ್ತಾ ಇದ್ದೀವಿ. ಪುಣ್ಯ ಪಾಪಗಳ ಮಿಶ್ರಣದಿಂದ ಈ ಮನುಷ್ಯ ಜನ್ಮ ಬಂದದ ನಮಗೆ. ಅದಕ್ಕೆ ಯಪ್ರಾಪ್ಯ ದುಷ್ಪ್ರಾಪ್ಯ ಮಿದಂ ನರತ್ವಂ ಅಂದರೆ ಈ ದುರ್ಲಭವಾಗಿರ್ತಕ್ಕಂಥ ಮನುಷ್ಯ ಜನ್ಮವನ್ನು ನಾವು ಪಡ್ಕೊಂಡು ಬಂದು ಧರ್ಮಂನ ಯತ್ನೇನ ಕರೋತಿ ಮೂಢಃ. ಇಲ್ಲಿ ಮೂಢನಾಗಿರ್ತಕ್ಕಂಥ ಮಾನವ ಪ್ರಯತ್ನಪೂರ್ವಕವಾಗಿ ಧರ್ಮ ಕಾರ್ಯವನ್ನು ಮಾಡಲಿಲ್ಲ ಅಂತಂದ್ರೆ, ಯಾಕೆಂದ್ರೆ ಧರ್ಮದ ಕಾರ್ಯ ಮಾಡಲಿಕ್ಕೇ ಈ ಜನ್ಮ ಬಂದದ್ದು. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತಾರೆ. ಧರ್ಮ ಮಾಡಬೇಕಂದ್ರೆ ಈ ಮನುಷ್ಯ ಜನ್ಮದಲ್ಲಿನೇ ಸಾಧ್ಯ. ನಮಗೇನು ಮನುಷ್ಯ ಜನ್ಮ ಬಂದದ, ಈ ಜನ್ಮದಲ್ಲಿ ನಾವು ಧರ್ಮ ಕಾರ್ಯವನ್ನು ಮಾಡಬೇಕಾಗ್ಯದ. ಅಂದರೆ ದಾನ ಮಾಡೋದಾಗಲಿ, ಯಜ್ಞ ಯಾಗಗಳನ್ನು ಮಾಡೋದಾಗಲಿ, ಸತ್ಸಂಗ ಮಾಡೋದಾಗಲಿ, ಒಳ್ಳೊಳ್ಳೆ ಸತ್ಯವನ್ನು ಹೇಳೋದಾಗಲಿ, ಅನೇಕ ಧರ್ಮಕ್ಕೆ ಸಾಧನವಾಗಿರ್ತಕ್ಕಂಥ ಕಾರ್ಯಗಳದಾವು. ಅವುಗಳನ್ನು ಮಾಡೋದ್ರಿಂದ ಧರ್ಮದ ಸಂಗ್ರಹ ಅನ್ನುವಂಥದ್ದಾಗ್ತದ ಅಂತ. ಅದಕ್ಕೆ ನಾವು ಪ್ರಯತ್ನಪೂರ್ವಕವಾಗಿ ಧರ್ಮ ಕಾರ್ಯವನ್ನು ಮಾಡಲಿಲ್ಲ ಅಂತಂದ್ರೆ ನಮಗೇನಾಗ್ತದ ಅಂತಂದರೆ ಕ್ಲೇಶ ಪ್ರಬಂಧೇನ ಸಲಬ್ಧಮಬ್ಧವು. ಈಗೊಬ್ಬ ಭಾಳ ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿ ಒಂದು ಚಿಂತಾಮಣಿ ಅಂದರೆ ಒಂದು ರತ್ನ ಅಂತ ತಿಳ್ಕೊಡ್ರಿ, ಕೋಟಿ ಬೆಲೆ ಬಾಳತಕ್ಕಂಥ ರತ್ನವನ್ನು ಖರೀದಿ ಮಾಡ್ಯಾನ.
ಅಕಸ್ಮಾತ್ ಕೈ ತಪ್ಪಿ ಪ್ರಮಾದದಿಂದ ಆ ಚಿಂತಾಮಣಿ ಅಥವಾ ರತ್ನ ಸಮುದ್ರದೊಳಗೆ ಬಿದ್ದು ಹೋಯಿತು ಅಂತಂದರೆ ಮರಳಿ ಪಡ್ಯಾಕೆ ಆಗ್ತದೇನು, ಅದು ಪುನಃ ಅವನ ಕೈಗೆ ಸಿಗ್ತದೇನು ಅಂತಂದರೆ ಆ ರತ್ನ ಅವನ ಕೈಗೆ ಸಿಗಂಗಿಲ್ಲ. ಸಮುದ್ರ ಬಿದ್ದು ಹೋಯ್ತಾ ಮುಗಿದು ಹೋಯ್ತದು. ಯಾಕೆ ಆ ಸಮುದ್ರ ಆಳದಲ್ಲಿ ಹೋಗಿ ಎಲ್ಲಿ ತರ್ತಾನೆ ನೀವು? ಹಂಗೆ ಈ ಮನುಷ್ಯ ಜನ್ಮ ಬಂದಾಗ ನಮಗೆ ಮಹಾತ್ಮರು ಶಾಸ್ತ್ರಗಳು ಬೋಧ ಮಾಡ್ತಾ ಇದ್ದಾವೆ. ಶ್ರುತ್ವಾ ಧರ್ಮಂ ವಿಜಾನಾತಿ, ನಾವು ಶ್ರವಣ ಮಾಡಿಯೇ ಧರ್ಮದ ವಿಚಾರವನ್ನು ತಿಳ್ಕೊಳ್ಬೇಕು. ಧರ್ಮ ಅಂದರೆ ಏನು ಅನ್ನೋದನ್ನು ನಮ್ಮ ಗುರುಗಳು ಹೇಳ್ತಾರ, ಶಾಸ್ತ್ರಗಳು ಹೇಳ್ತಾ ಇದ್ದಾವೆ. ಅದನ್ನು ತಿಳಿದು, ಆ ಧರ್ಮವನ್ನು ತಿಳಿದು ಅದರಲ್ಲಿ ಪ್ರೀತಿ ಉಳ್ಳವರಾಗಿ ಆ ಧರ್ಮ ಕಾರ್ಯದಲ್ಲಿ ನಾವು ಪ್ರವೃತ್ತರಾದೇವಿ ಅಂತಂದರೆ ಆ ಧರ್ಮ ಅನ್ನುವಂಥದ್ದು ನಮ್ಮನ್ನು ಹಿಂಬಾಲಿಸಿಕೊಂಡು ಬಂದು ನಮಗಿಲ್ಲಿನೂ ಸುಖ ಕೊಡುವುದಲ್ಲದೆ ಪರಲೋಕದಲ್ಲಿನೂ ಕೂಡ ಅದು ನಮಗೆ ಸುಖ ಕೊಡ್ತದೆ ಅಂತ. ಅಂದರೆ ನಾವು ಬಯಸಿದ ಎಲ್ಲ ಭೋಗಗಳು ನಮಗುಂಟು ಮಾಡ್ತದೆ. ಮತ್ತೆ ಮರಳಿ ಈ ಪುನಃ ಇಲ್ಲಿ ಹುಟ್ಟಿ ಬಂದೀವಿ ಅಂತಂದರೆ ಮತ್ತೆ ನಾವು ಮನುಷ್ಯರಾಗೇ ಹುಟ್ಟುತ್ತೀವಿ, ಮತ್ತೆ ನಮಗೆ ಇಹಲೋಕದಲ್ಲಿನೂ ಕೂಡ ಸುಖಾನೇ ಆಗ್ತದೆ. ಅದಕ್ಕೆ ನಾವು ಎಂಥ ಸಂದರ್ಭ ಅಂದ್ರೂ ಕೂಡ ನಾವು ಧರ್ಮ ಕಾರ್ಯವನ್ನು ಬಿಡಬಾರದು ಅಂತ. ಅಜರಾಮರವತ್ ಪ್ರಾಜ್ಞ ಒಂದು ಶ್ಲೋಕದಲ್ಲಿ ಒಬ್ಬ ನೀತಿಕಾರ ಹೇಳ್ತಾ ಇದ್ದಾನೆ. ಅಜರಾಮರವತ್ ಪ್ರಾಜ್ಞ ವಿದ್ಯಾಂ ಅರ್ಥಂ ಚ ಸಾಧಯೇತ್. ಈಗ ನನಗೆ ಮುಪ್ಪಿಲ್ಲ, ನಾ ಇನ್ನೂ ಸಾಯಿಲ್ಲ, ಇನ್ನೂ ಭಾಳ ವರ್ಷ ಬದುಕ್ತೀನಿ ಅಂತ ತಿಳ್ಕೊಂಡು ನಾವು ಹಣ ಗಳಿಸ್ಬೇಕಂತ, ವಿದ್ಯಾ ಗಳಿಸ್ಬೇಕಂತ. ವಿದ್ಯಾ ಗಳಿಸ್ಬೇಕಾದ್ರೆ, ಹಣ ಗಳಿಸ್ಬೇಕಾದ್ರೆ ನನಗೆ ಸದ್ಯ ಮರಣ ಬರಂಗಿಲ್ಲ, ನನಗೆ ಬೇಗ ನನಗೆ ಮುಪ್ಪು ಬರಂಗಿಲ್ಲ ಅಂತ ತಿಳ್ಕೊಂಡು, ಹಿಂಗೆ ತಿಳ್ಕೊಂಡು ನಾವು ವಿದ್ಯೆ ಮತ್ತು ಸಂಪತ್ತನ್ನು ಗಳಿಸ್ಬೇಕು. ಗೃಹೀತ ಇವ ಕೇಶೇಶು ಮೃತ್ಯುನ ಧರ್ಮಮಾಚರೇತ್ ಅಂತ ಹೇಳ್ತಾರೆ. ಮುಂದೆ ಮೃತ್ಯು ನನ್ನ ಜುಟ್ಟು ಹಿಡ್ಕೊಂಡದು, ಯಾವಾಗ ನನ್ನ ಮೃತ್ಯು ಐತೆ ಅಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಅತಿ ಶೀಘ್ರವಾಗಿ ಧರ್ಮವನ್ನು ಮಾಡಬೇಕು ಅಂತ. ಧರ್ಮದ ಕಾರ್ಯವನ್ನು ಮಾಡುವಾಗ ತಡ ಮಾಡಬಾರ್ದಂತ. ಇನ್ನೂ ಆಯುಷ್ಯ ಐತ್ ಬಿಡಪ್ಪ, ಇನ್ನೂ ಮುಪ್ಪು ಬಂದಿಲ್ಲ, ಇನ್ನೂ ಮರಣ ಬಂದಿಲ್ಲ, ಇನ್ನೂ ಮರಣ ದೂರ ಐತ್ ಬಿಡು, ಮುಂದೆ ಯಾವಾಗೋ ಧರ್ಮದ ಕಾರ್ಯ ಮಾಡೋನು ಅಂತೇಳಿ ಹಂಗನ್ನಕ್ಕೆ ಹೋಗಬೇಡ. ಯಾಕೆ ಮೃತ್ಯು ಯಾವಾಗ ಬರ್ತದಂತ ಹೇಳಕ್ಕೆ ಅದಕ್ಕೆ ಗೃಹೀತ ಇವ ಕೇಶೇಶು. ನೀ ಧರ್ಮದ ಕೆಲಸ ಮಾಡೋ ಸಂದರ್ಭದೊಳಗೆ ಮೃತ್ಯು ಯಾವಾಗ ನನ್ನ ನುಂಗುತ್ತಾಳ ಅಂತ ಹೇಳೋಕ್ಕಾಗೋದಿಲ್ಲ. ಆದಷ್ಟು ಶೀಘ್ರವಾಗಿ ಧರ್ಮವನ್ನು ಮಾಡಿ ಧರ್ಮ ಸಂಪಾದನೆ ಮಾಡಿಕೊಂಡು ನನ್ನ ಜೀವನ ಧನ್ಯ ಮಾಡಿಕೊಳ್ಬೇಕು ಅಂಥೇಳಿ ಧರ್ಮದ ಕೆಲಸಕ್ಕೆ ಹಿಂದೇಟು ಹಾಕಕ್ಕೆ ಹೋಗಬೇಡ. ಮುಂದೆ ಮುಂದೆ ಮಾಡೋಣ ಅಂತೇಳಿ ಧರ್ಮದ ವಿಚಾರಕ್ಕೆ ಮುಂದೆ ಹಾಕಕ್ಕೆ ಹೋಗಬೇಡ. ನೀನು ಆದಷ್ಟು ಶೀಘ್ರವಾಗಿ ನೀ ಧರ್ಮ ಕಾರ್ಯವನ್ನು ಮಾಡು ಅಂತ ನೀತಿಕಾರ ನಮಗೆ ಭಾಳ ಸುಂದರವಾಗಿ ಹೇಳ್ತಾ ಇದ್ದಾನೆ. ಯಾಕಂದರೆ ಧರ್ಮವೇ ನಮ್ಮನ್ನು ರಕ್ಷಣೆ ಮಾಡೋದು, ನಮ್ಮನ್ನು ಯಾರು ರಕ್ಷಣೆ ಮಾಡೋಂಗಿಲ್ಲ.
ನಾವು ನಮ್ಮ ಗಳಿಸಿದಂಥ ಹಣ ನಮ್ಮನ್ನು ರಕ್ಷಣೆ ಮಾಡಂಗಿಲ್ಲ, ಮಡದಿ ಮಕ್ಕಳು ನಮ್ಮನ್ನು ರಕ್ಷಣೆ ಮಾಡಂಗಿಲ್ಲ. ನಾವೇನು ಧರ್ಮ ನಮ್ಮಲ್ಲಿ ಇತ್ತು ಅಂತಂದರೆ ಆ ಧರ್ಮ ವನೆ ರಣೆ ಶತ್ರು ಜಲಾಗ್ನಿ ಮಧ್ಯೆ ಮಹಾರ್ಣವೇ ಪರ್ವತಮಸ್ತೆ ಕೈವ ಸುಪ್ತಂ ಪ್ರಮತ್ತಂ ವಿಷಮಂ ಸ್ಥಿತಂ ವಾ ರಕ್ಷಂತಿ ಪುಣ್ಯಾನಿ ಪುರಾಕೃತಾನಿ ಅಂತೇಳಿ ಭರ್ತೃಹರಿ ಹೇಳಿದಂತೆ, ನೀ ಅರಣ್ಯದೊಳಗಿರು, ನೀನು ರಣಭೂಮಿ ಯುದ್ಧ ಭೂಮಿಯೊಳಗಿರು, ವನೆ ರಣೆ ಮತ್ತು ಅಗ್ನಿ ಬೆಂಕಿಯೊಳಗರ ಇರು, ನೀ ಎಂಥ ವಿಷಮ ಸ್ಥಿತಿಯೊಳಗಿದ್ರೂ ಕೂಡ ನೀನು ಮಾಡಿರ್ತಕ್ಕಂಥ ಧರ್ಮ ನಿನ್ನ ರಕ್ಷಣೆ ಮಾಡ್ತಾನೆ. ನಿನ್ನೊಳಗೆ ಧರ್ಮ ಇತ್ತು ಅಂತಂದರೆ ನೀ ಪಾರಾಗಿ ಬರ್ತಾ ಇದ್ದೀಯಾ, ಅದು ನಿನ್ನ ರಕ್ಷಣೆ ಮಾಡ್ತದ ಅಂಥೇಳಿ ಹೀಗೆ ನಮಗೆ ನೀತಿಕಾರ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾನೆ. ಧರ್ಮರಾಜ ನೋಡಿ ಎಂಥ ಪ್ರಸಂಗ ಬಂದರೂ ಧರ್ಮ ಬಿಡಲಿಲ್ಲ ಅವನು. ವನವಾಸದೊಳಗಿರಬೇಕಾದ್ರೆ ಪಾಂಡವರಿಗೆ ಭಾಳ ಬಾಯಾರಿಕೆ ಆಗಿತ್ತು, ಭಾಳ ನೀರುಡಿಕೆ ಆಗಿತ್ತು. ಅವಾಗ ಅವರು ವಿಚಾರ ಮಾಡಿ ಏನು ಮಾಡಿದರು, ಎಲ್ಲಾದ್ರೂ ನೀರು ಅದಾವು ನೋಡ್ರಿ ಅಂಥೇಳಿ ಧರ್ಮರಾಜ ತನ್ನ ಸಹೋದರಿಗೆ ಹೇಳಿದ. ಅವಾಗ ಅಲ್ಲಿ ನೋಡ್ತಾ ಇದ್ರೆ ಎಲ್ಲಿ ನೀರು ಕಾಣಿಸ್ಲಿಲ್ಲ. ಒಂದು ಮರ ಹತ್ತಿ ನೋಡ್ರಿ ಅಂತ ಹೇಳಿದ. ಒಂದು ದೊಡ್ಡ ಎತ್ತರವಾದ ಮರ ಇತ್ತು. ಅದು ಮರ ಹತ್ತಿದಾಗ ಒಂದು ದೂರದಲ್ಲಿ ಒಂದು ಸರೋವರ ಕಾಣಿಸ್ತು. ಅವಾಗ ಅಣ್ಣ ಇಲ್ಲೊಂದು ಸರೋವರ ಕಾಣಿಸ್ತದಲ್ಲಿ ನೀರು ಅದಾವು, ಹಂಗಂದ್ರೆ ಹೋಗಪ್ಪ ಸಹದೇವ, ಹೋಗಿ ಆ ನೀರು ತಗೊಂಡು ಬಾ ಅಂತ, ನಮಗೆಲ್ಲರಿಗೂ ಸಾಕಾಗುವಷ್ಟು ನೀರು ತಗೊಂಡು ಬಾ ಅಂತಂದಾಗ ಆಗಲಿ ಅಂತ ಹೋದ. ಅದು ಆ ಸರೋವರದಲ್ಲಿ ಹೋಗಿ ಇನ್ನು ನೀರು ಮೊದಲ ನನಗೆ ಬಾಯಾರಿಕೆ ಆಗಿದೆ, ಮೊದಲು ನಾನು ನೀರು ಕುಡಿದು ಆಮೇಲೆ ನೀರು ಒಯ್ಯಬೇಕು ಅಂಥೇಳಿ ನೀರು ಕುಡಿಯೋಕೆ ಹೋದ. ಆಕಾಶವಾಣಿ ಆಯಿತು, ಓ ಸಹದೇವ, ನೀನು ನೀರು ಕುಡಿಬೇಕಾದ್ರೆ ನನ್ನ ಅಪ್ಪಣೆ ಇಲ್ಲದೆ ನೀ ಕುಡಿಯುವ ಹಾಗಿಲ್ಲ, ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು, ಹಾಗಿದ್ದರೆ ನಿನಗೆ ನೀರು ಕುಡ್ಲಿಕ್ಕೆ ಪರ್ಮಿಷನ್, ಇಲ್ಲಿಕ ನೀರು ಕುಡಿಯಂಗಿಲ್ಲ ನೋಡು ಅಂತಂದಾಗ, ನಿನ್ನ ಪ್ರಶ್ನೆ ಆಮೇಲೆ ನೋಡೋನು, ಮೊದಲು ನಾನು ಸಾಯಕತ್ತೀನಿ ಮೊದಲು ಅಂತೇಳಿ ನೀರು ಕುಡಿದು ಬಿಟ್ಟ. ಸಹದೇವ ಸತ್ತು ಬಿದ್ದು ಬಿಟ್ಟ. ಸಹದೇವಿಗೆ ಎಷ್ಟೊತ್ತಾಯ್ತು ಇನ್ನೂ ಯಾಕೋ ಬರಲಿಲ್ಲ. ನಕುಲ ನೀನಾರ ಹೋಗಪ್ಪ, ಹೋಗಿ ನೀರು ತೊಗೊಂಡು ಬಾ, ಸಹದೇವ ಏನಾದರೂ ನೋಡ್ಕೊಂಡು ಬಾ ಅಂಥೇಳಿ ನಕುಲನನ್ನು ಕಳಿಸಿದರು. ನಕುಲ ಬಂದ, ಅವನಿಗೆ ಭಾಳ ಬಾಯಾರಿಕೆ ಆಗಿತ್ತು, ಪ್ರಾಣ ಹೋಗಾಕತ್ತಿತ್ತು. ಆವಾಗ ನಕುಲ್ ನೀರು ಕುಡಿಬೇಕು ಅಂತೇಳಿ ಸರ್ವಕ್ಕೆ ಹಿಂಗೆ ಕೈಯಾಗ ನೀರು ತೊಗೊಳೋಗಾಗಿ ಮತ್ತೆ ಆಕಾಶವಾಣಿ ಆಯಿತು. ನಕುಲ, ನೀನು ನೀರು ಕುಡಿಬೇಕಾಗಿತ್ತು, ನನ್ನ ಪ್ರಶ್ನೆಗೆ ಮೊದಲು ಉತ್ತರ ಕೊಡು, ಉತ್ತರ ಕೊಟ್ಟು ನೀ ನೀರು ಕುಡಿ ಅಂತಂದಾಗ, ಆವಾಗ ನಿನ್ನ ಪ್ರಶ್ನೆಗೆ ಆಮೇಲೆ ಉತ್ತರ ಕೊಡ್ತೀನಿ, ನಾನು ಮೊದಲು ನನ್ನ ಬಾಯಾರಿಕೆಯನ್ನು ಹಿಂಗಿಸ್ಕೊಳ್ತೀನಿ ಅಂತೇಳಿ ಅವನು ಕೂಡ ಆಕಾಶವಾಣಿ ಮಾತು ಕೇಳಾರ್ದಂಗೆ ನೀರು ಕುಡ್ದ. ನಕುಲನು ಕೂಡ ಸತ್ತು ಹೋಗ್ಬಿಟ್ಟ. ಆವಾಗ ಧರ್ಮರಾಜನಿಗೆ ಬಹಳ ಚಿಂತೆ ಆಯಿತು. ನಕುಲ ಸಹದೇವ ಇಬ್ಬರು ಹೋದರು. ಅರ್ಜುನ ನೀನರ ಹೋಗು ಅಂತಂದ. ಅರ್ಜುನ ಬಂದು ನೋಡ್ತಾ ಇದ್ದಾನೆ, ಇಬ್ಬರು ಅಲ್ಲಿ ಸತ್ತು ಬಿದ್ದಿದ್ರು. ನೋಡಿದ, ಇವ್ರು ಹೆಂಗೆ ಸತ್ತರು ಮೊದಲು ಆಮೇಲೆ ವಿಚಾರ ಮಾಡೋದು, ಮೊದಲು ನನಗೆ ಬಾಯಾರಿಕೆ ಆಗೈತಿ, ಮೊದಲು ನೀರು ಕುಡೀನು ಅಂಥೇಳಿ ಅರ್ಜುನ್ ನೀರು ಕುಡಿಯೋಕ್ಕೆ ಹೋದಾಗ ಮತ್ತೆ ಆಕಾಶವಾಣಿ ಆಯಿತು. ನೋಡಪ್ಪ, ಈ ಸರೋವರ ನನಗೆ ಸಂಬಂಧಪಟ್ಟಿದ್ದು, ನಾ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟು ನೀ ನೀರು ಕುಡಿಬೇಕು ಅಂತಂದಾಗ ಅವನು ಆ ಆಕಾಶವಾಣಿಗೆ ಲಕ್ಷ್ಯ ವಹಿಸಲಿಲ್ಲ. ನಿನ್ನ ಪ್ರಶ್ನೆ ಆಮೇಲೆ ನೋಡೋಣ ಅಂತೇಳಿ ಅವನು ನೀರು ಕುಡ್ದ, ಅರ್ಜುನ ಸತ್ತು ಬಿದ್ದ.
ಆವಾಗ ಧರ್ಮಜನ ಭಾಳ ಚಿಂತೆ ಆಯಿತು, ಮೂವರು ಹೋದವರು ಬರಲೇ ಇಲ್ಲಲ್ಲ, ಭೀಮ ನೀನಾರ ಹೋಗು ಅಂತೇಳಿ ಭೀಮಸೇನ ಕಳಿಸಿದ. ಭೀಮನಿಗೂ ಅದೇ ಪರಿಸ್ಥಿತಿ, ಅವನು ನೀರು ಕುಡ್ದು ಅವನು ಸತ್ತು ಬಿದ್ದ. ಕೊನೆಗೆ ಧರ್ಮರಾಜ ಬಂದ. ನಾಲ್ಕು ಸಹೋದರರು ಸತ್ತು ಬಿದ್ದಿದ್ದರು ಸರೋದಂಡಿಯೊಳಗೆ. ಅವ ಭಾಳ ಚಿಂತೆ ಮಾಡ್ಲಿಕತ್ತ, ಇವ್ರು ಹ್ಯಾಕೆ ಸತ್ತು ಹೋದರು, ಸರಿ ನನಗೆ ಬಾಯಾರಿಕೆ ಆಗೈತಿ, ಆಮೇಲೆ ವಿಚಾರ ನೀರು ಕುಡಿಬೇಕಂದಾಗ ಮತ್ತೆ ಅಲ್ಲಿ ಯಕ್ಷ ಕೇಳ್ತಾ ಇದ್ದಾನೆ, ಧರ್ಮರಾಜ ನನ್ನ ಪ್ರಶ್ನೆಗೆ ನೀನು ಮೊದಲು ಉತ್ತರ ಕೊಟ್ಟು ಆಮೇಲೆ ನೀರು ಕುಡ್ಲಿಕ್ಕೆ ನಿನಗೆ ಅಧಿಕಾರ ಅದ ಅಂತಂದಾಗ, ಸರಿ ಮೊದಲು ನಿನ್ನ ಪ್ರಶ್ನೆ ಏನದ ಹೇಳು ಅಂಥೇಳಿ ಧರ್ಮರಾಜ ಅಂದಾಗ ಅಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ. ಕಿಮಾಶ್ಚರ್ಯಂ, ಈ ಜಗತ್ತಿನಲ್ಲಿ ಆಶ್ಚರ್ಯವಾದದ್ದು ಯಾವುದು ಅಂತ ಕೇಳಿದಾಗ, ಅಹನ್ಯಹನಿ ಭೂತಾನಿ ಗಚ್ಚಂತಿ ಯಮಾಲಯಂ ಶೇಷಾಸ್ಥಾವರಮಿಚ್ಚಂತಿ ಕಿಮಾಶ್ಚರ್ಯ ಮತಪ್ಪರಂ. ಈ ಲೋಕದಲ್ಲಿ ಪ್ರತಿಯೊಬ್ಬರೂ ಸಾಯುವುದನ್ನು ನಾವು ನೋಡ್ತಾ ಇದ್ದೀವಿ. ಎಷ್ಟು ಆಕ್ಸಿಡೆಂಟ್ದಲ್ಲಿ ಸಾಯ್ತಾರ, ಯುದ್ಧ ಭೂಮಿಯಲ್ಲಿ ಸಾಯ್ತಾರ, ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರ, ಪೇಪರ್ನಲ್ಲಿ ನೋಡ್ತೇವೆ, ಟಿವಿಯಲ್ಲಿ ನೋಡ್ತೇವೆ. ಆದರೂ ನಾವೇನು ತಿಳ್ಕೊಂಡೇವಿ, ನಾ ಏನು ಸಾಯಂಗಿಲ್ಲಪ್ಪ, ನಾ ಇನ್ನೂ ಭಾಳ ಕಾಲ ಬದುಕ್ತೀನಿ, ನನಗೆಲ್ಲಿ ಸಾವದ ಅಂಥೇಳಿ ಹಿಂಗೆ ಅಹನಿ ಭೂತಾನಿ ಗಚ್ಚಂತಿ ಯಮಾಲಯಂ, ಹಗಲು ರಾತ್ರಿ ಅನ್ನದೇ ಜೀವಿಗಳು ಸಾಯುವುದನ್ನು ನೋಡಿ ನಾನು ಹೀಗೆ ಇರ್ತೀನಿ ಅಂತ ತಿಳ್ಕೊಂಡಾನಲ್ಲ, ಇದೇ ದೊಡ್ಡ ಆಶ್ಚರ್ಯ ಅಂತಂದಾಗ ಭಾಳ ಖುಷಿ ಆಯಿತು. ಯಾರಿಗೆ? ಯಕ್ಷನಿಗೆ. ಇಂಥವು ಭಾಳ ಪ್ರಶ್ನೆ ಕೇಳಿದೀನಿ ರೀ. ಆವಾಗ ಯಕ್ಷರಾಜ ಹೇಳ್ತಾನೆ, ನೋಡಪ್ಪ ಧರ್ಮರಾಜ, ನನ್ನ ಎಲ್ಲ ಪ್ರಶ್ನೆಗೆ ನೀವು ಉತ್ತರ ಕೊಟ್ಟಿದ್ದಿ, ನಿಮ್ಮ ನಾಲ್ಕು ಜನ ಸಹೋದರದಾರಲ್ಲ, ಅದರಲ್ಲಿ ಒಬ್ಬನ ಬದುಕಿಸ್ತೀನಿ ನಾನು, ನಾಲ್ಕು ಮಂದಿ ಒಬ್ಬನ ಬದುಕಿಸ್ತೀನಿ, ಯಾರನ್ನ ಬದುಕಿಸ್ಬೇಕು ಕೇಳ್ಕೊ. ಏನು ಭೀಮನ ಬದುಕಿಸ್ಲೋ, ಅರ್ಜುನ ಬದುಕಿಸ್ಲೋ, ಅಥವಾ ನಕುಲ ಸಹದೇವನ ಬದುಕಿಸ್ಲೋ? ಯಾಕಂದರೆ ಮೂರು ಲೋಕದ ಗಂಡ ಅರ್ಜುನ, ಭೀಮಂತೂ ಮಹಾಬಲಶಾಲಿ. ನೋಡಿ ನಿನಗೆ ಯಾರು ಬೇಕು ಅವ್ರನ್ನ ಬದುಕಿಸಿ ಕೇಳ್ಕೊ ಅಂತಂದಾಗ ಆವಾಗ ಧರ್ಮರಾಜನಿಗೆ ನೋಡಿ ಇಲ್ಲಿ ಧರ್ಮದ ಸಂಕಟ, ಇಲ್ಲಿ ಧರ್ಮದ ಪರೀಕ್ಷೆ ಬಂತವನಿಗೆ. ಆವಾಗ ಧರ್ಮರಾಜ ಹೇಳ್ತಾ ಇದ್ದಾನೆ, ನೋಡು ಯಕ್ಷ, ಧರ್ಮ ನಾನು ಏನು ಕೇಳ್ತೀನಿ ಅಂತಂದರೆ, ಯಾವ ನಕುಲ ಆಗಲಿ ಸಹದೇವ ಆಗಲಿ ಇಬ್ಬರಲ್ಲಿ ಒಬ್ಬರನ್ನ ಬದುಕಿಸು ಅಂತಂದ. ಯಕ್ಷನಿಗೆ ಬಹಳ ಆಶ್ಚರ್ಯ ಆಯಿತು. ಅಲ್ಲ, ಇಂಥ ಶೂರರು ಅರ್ಜುನ ಆಗಲಿ ಭೀಮ ಆಗಲಿ ಅಂಥ ಬಲಾಢ್ಯರು, ಅವ್ರನ್ನ ಬದುಕಿಸಂತ ಕೇಳೋದು ಬಿಟ್ಟು ನಕುಲ ಸಹದೇವನ ಕೇಳ್ತಾ ಇದ್ದಿಲ್ಲ ಯಾಕೆ ಅಂತಂದಾಗ, ನೋಡು ನಮ್ಮ ತಂದೆಗೆ ಇಬ್ಬರು ಪತ್ನಿಯರು, ಪಾಂಡುರಾಜನಿಗೆ ಇಬ್ಬರು, ಅಂದ್ರೆ ನಮ್ಮ ತಂದೆಗೆ ಇಬ್ಬರು ಪತ್ನಿ ಅದಾರ. ಕುಂತಿಯ ಮಗನಾಗಿ ನಾನದೀನಿ, ಆದ್ರೆ ಮಾದ್ರಿಯ ಮಕ್ಕಳು ನಕುಲ ಸಹದೇವ. ಮತ್ತು ಮಾದ್ರಿ ಮಕ್ಕಳಾಗಿ ಒಬ್ರು ಉಳಿಬೇಕಲ್ಲ ಭೂಮಿ ಮೇಲೆ, ಕುಂತಿ ಮಗನಾಗಿ ನಾ ಅದೀನಿ, ಮತ್ತು ಮಾದ್ರಿ ಮಗನಾಗಿ ಒಬ್ರು ಉಳಿಬೇಕಲ್ಲ, ಅದಕ್ಕೆ ಅವರಿಬ್ಬರಲ್ಲಿ ಯಾರೋ ಒಬ್ಬರು ಬದುಕಿಸು ಅಂತಂದಾಗ ಆ ಯಕ್ಷ ಅಂದರೆ ಯಮಧರ್ಮನೇ ಆ ರೂಪದಲ್ಲಿ ಬಂದಿದ್ದ.
ಆವಾಗ ಅವನ ಧರ್ಮದ ಪರೀಕ್ಷೆಯನ್ನು ಮಾಡಿ, ನಿಜವಾಗಿ ನೀ ಧರ್ಮಿಷ್ಠದಿ, ಆಯ್ತಪ್ಪ ನೀನು ಎಲ್ಲರೂ ಬದುಕಿಸ್ತೀನಿ ಅಂಥೇಳಿ ಆ ಪಾಂಡವರು ಇಷ್ಟನ್ನು ಬದುಕಿಸಿಬಿಟ್ಟ ಅಂಥೇಳಿ ನಾವು ಈ ಕಥೆಯನ್ನು ಕೇಳ್ತಾ ಇದ್ದೀವಿ. ಅದಕ್ಕೆ ಎಂಥ ಪ್ರಸಂಗ ಬಂದ್ರೂ ಕೂಡ ಯುಧಿಷ್ಠಿರ ಧರ್ಮವನ್ನು ಬಿಡಲಿಲ್ಲ. ಅದಕ್ಕೆ ಅವನಿಗೆ ಧರ್ಮರಾಜ ಅನ್ನುವಂಥ ಹೆಸರನ್ನುವಂಥದ್ದು ಬಂತು. ಹಂಗೆ ನಾವು ಕೂಡ ಈ ಮರ್ತ್ಯ ಲೋಕದೊಳಗೆ, ಈ ಮನುಷ್ಯ ಜನ್ಮದೊಳಗೆ ನಾವು ಎಷ್ಟು ಧರ್ಮ ಮಾಡ್ತೀವಿ. ಶಾಸ್ತ್ರ ಕೇಳಿದ್ದು ಒಂದು ಧರ್ಮನ, ಗುರುವಿನ ಸೇವಾ ಮಾಡೋದು ಒಂದು ಧರ್ಮನೇ, ಭಗವಂತನ ಚಿಂತನ ಮಾಡೋದು, ಇವೆಲ್ಲ ಇವು ಧರ್ಮ ಅದಾವು. ಈ ಧರ್ಮವನ್ನು ನಾವು ಪರಿಪಾಲನಾ ಮಾಡಿದೀವಿ ಅಂತಂದರೆ ಆ ಧರ್ಮ ನಮ್ಮನ್ನು ಯಾವಾಗ ರಕ್ಷಣೆ ಮಾಡ್ತದೆ, ನಮಗಿಲ್ಲಿನೂ ಸುಖ ಕೊಡ್ತದೆ, ಪರಲೋಕದಲ್ಲಿ ಸುಖ ಕೊಡ್ತದೆ ಅಂತೇಳಿ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ. ಈಗ ಅಪ್ಪಾಜಿಯವರ ಆಶೀರ್ವಚನ ಅದ. ಅದಕ್ಕಿಂತ.